ನಾವು ಶಸ್ತ್ರಗಳನ್ನ ತಗೊಂಡು ಉಪಯೋಗಿಸಲೇಬೇಕು ಆದ್ರೆ ನಮ್ಮ ಈ ಗಾಂಡು ಗಾಂಧಿ ಏನ್ರಿಂತಹ ಭಗವದ್ಗೀತ ಓದಿದಾನೆ ಯಾವ ಭಗವದ್ಗೀತ ಓದಿದ್ದಾನೆ ಅಲ್ರಿ ಇವನು ಓದಿದ್ದು ಕುರಾಣ ಇವನು ಓದಿದ್ದು ಯಾವ್ದು ಕುರಾಣ ಬೈಬಲ್ ಓದಿರಬಹುದು ಅದು ಏನ್ ತಪ್ಪು ಹೇಳಲ್ಲ ಆದ್ರೆ ಇವನು ಓದಿದ್ದು ತಪ್ಪಿರಬಹುದು ಯಾರ್ರಿ ಇವನು ಗಾಂಡು ಗಾಂಧಿ ಅದ್ರಲ್ಲಿ ಬರ್ದಿದ್ದೆ ಅಹಿಂಸಾ ಪರಮೋ ಧರ್ಮ ಧರ್ಮ ಅದು ಓದಿಲ್ಲ ಇದ್ರಿ ಇವನು ಇವನು ಗಾಂಡು ಗಾಂಧಿ ರೀ ಈ ಗಾಂಡು ಗಾಂಧಿ ಲಾಜಿಕ್ ಏನ್ ಗೊತ್ತಾ ನಾಕ್ ಸರಿ ಹೊಡೆದ್ರೆ ಸುಮ್ನೆ ಇರ್ಬೇಕಂತೆ ಐದನೇ ಸಲ ಹೊಡಿದ್ರು ಕೂಡ ಸುಮ್ನೆ ಇರ್ಬೇಕಂತೆ ಒಂದೇನೋ ಪ್ರಶ್ನೆಗೆ ಉತ್ತರ ಕೊಟ್ಟ ಅಂತಂತೆ ಯಾರು ಒಬ್ರು ದೇಶ ಭಕ್ತು ಹೋಗು ಕೇಳಿದ್ರು ಇವತ್ತು ನನ್ನ ತಂಗಿ ಸೇಫ್ಟಿ ಆಗಿ ನೋಡ್ಕೊಳ್ಲಿಕ್ಕೆ ದೇಶ ಇಲ್ಲ ಈ ದೇಶದಲ್ಲಿ ಪೊಲೀಸರು ಇಲ್ಲ ವ್ಯವಸ್ಥೆ ಇಲ್ಲ ಏನು ಮಾಡ್ಬೇಕು ಬಾಪು ನಾವು ಅಂತ ಕೇಳಿದಾಗ ಆ ಬಾಪು ಗಾಂಡು ಗಾಂಧಿ ಏನ್ ಉತ್ತರ ಕೊಡ್ತ ಗೊತ್ತಾ ಅವ್ರು ಸರೆಂಡರ್ ಆಗ್ಬೇಕಂತೆ ಸೆರೆಂಡರ್ ಆದಾಗ ಸುಸೈಡ್ ಮಾಡ್ಕೊಂಡ್ ಈ ಗಾಂಡು ಗಾಂಧಿ ಲಾಜಿಕ್ ನೋಡಿ ಅಕ್ಕ ತಂಗಿಯವರು ಮನೆಯಲ್ಲಿ ಇದ್ದಂತ ಎಲ್ಲ ಮಹಿಳೆಯರು ಸುಸೈಡ್ ಮಾಡ್ಕೋಬೇಕಂತಂತೆ ಯಾ ಶಗಣಿ ಲಾಜಿಕ್ ತಗೊಂಡ್ ಬಂತಾರೆ ಇವನು ಎಂತ ಸಂಸ್ಕಾರ